ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಒಂಬತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೊಂದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಒಂದು ಅಧ್ಯಾಯದಲ್ಲಿ ನಾವು ಈಗಾಗಲೇ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದನ್ನು ಬಿಡಿಸ್ತಾ ಇದ್ದೀವಿ. ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ನಾಲ್ಕರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ ಐದನ್ನು ಬಿಡಿಸೋಣ. ಎತ್ತರ ಎಂಟು ಮೀಟರ್ ಮತ್ತು ಪಾದದ ತ್ರಿಜ್ಯ ಆರು ಮೀಟರ್ ಇರುವ ಶಂಕುವಿನಾಕಾರದ ಡೇರೆಯನ್ನು ಮಾಡಲು ಬೇಕಾದ ಮೂರು ಮೀಟರ್ ಅಗಲದ ಟಾರ್ಪಲಿನ ಉದ್ದ ಎಷ್ಟು ಇರಬೇಕು? ಡೇರೆಯ ಅಂಚನ್ನು ಹೊಲಿಯಲು ಮತ್ತು ಕತ್ತರಿಸಿದಾಗ ವ್ಯರ್ಥವಾಗುವುದರಿಂದ ಇಪ್ಪತ್ತು ಸೆಂಟಿಮೀಟರ್ ಹೆಚ್ಚುವರಿ ಟಾರ್ಪಲಿನ್ ಬೇಕಿದೆ ಎಂದು ಊಹಿಸಿ. ಇಲ್ಲಿ ಪೈ ಈಕ್ವಲ್ ಟು ಮೂರು ಪಾಯಿಂಟ್ ಒಂದು ನಾಲ್ಕು ಎಂದು ಉಪಯೋಗಿಸಿ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಮೊದಲು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಎತ್ತರ ಎಚ್ ಈಕ್ವಲ್ ಟು ಎಂಟು ಮೀಟರ್, ತ್ರಿಜ್ಯ ಆರ್ ಈಕ್ವಲ್ ಟು ಆರು ಮೀಟರ್ ಮತ್ತು ಅಗಲ ಬಿ ಈಕ್ವಲ್ ಟು ಮೂರು ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಇವಾಗ ನಾವು ಓರೆ ಎತ್ತರ ಎಲ್ ಅನ್ನು ಕಂಡುಹಿಡ್ಕೊಳ್ಳೋಣ. L equal to square root of H square plus R square ಆಗುತ್ತದೆ. ಇಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ equal to square root of H ಅಂದರೆ ಎಂಟಿದೆ, ಹಾಗಾಗಿ ಎಂಟು ಸ್ಕ್ವೇರ್ ಪ್ಲಸ್ ಆರ್ ಅಂದರೆ ಆರಿದೆ, ಅಂದರೆ ಆರು ಸ್ಕ್ವೇರ್ ಆಯಿತು. Equal to square root of ಎಂಟು ಸ್ಕ್ವೇರ್ ಅಂದರೆ ಅರವತ್ನಾಲ್ಕು ಪ್ಲಸ್ ಆರು ಸ್ಕ್ವೇರ್ ಅಂದರೆ ಮೂವತ್ತಾರು equal to square root of ಅರವತ್ನಾಲ್ಕು ಪ್ಲಸ್ ಮೂವತ್ತಾರು ಅಂದರೆ ನೂರು ಆಗುತ್ತದೆ. ಅಂದರೆ ಸ್ಕ್ವೇರ್ ರೂಟ್ ಆಫ್ ನೂರು ಅಂದರೆ ಏನಾಗುತ್ತೆ? ಹತ್ತು ಆಗುತ್ತದೆ. ಅಂದರೆ ಹತ್ತರ ವರ್ಗ ಏನಾಗುತ್ತೆ? ನೂರು ಆಗುತ್ತದೆ. ಅಂದರೆ ಎಲ್ ಓರೆ ಎತ್ತರ ಎಲ್ ಈಕ್ವಲ್ ಟು ಹತ್ತು ಮೀಟರ್ ಆಗುತ್ತದೆ. ನೆಕ್ಸ್ಟು ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣ equal to pi R L. ನಿಮಗೆ ಆಲ್ರೆಡಿ ಈ ಸೂತ್ರ ಗೊತ್ತಿದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಈ ಪ್ರಶ್ನೆಯಲ್ಲಿ ನಮಗೆ ಪೈ ಈಕ್ವಲ್ ಟು ಮೂರು ಪಾಯಿಂಟ್ ಒಂದು ನಾಲ್ಕು ಬಸ್ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ನಾನು ಮೂರು ಪಾಯಿಂಟ್ ಒಂದು ನಾಲ್ಕು ಅಂತೇಳಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಆರ್ ಅಂದರೆ ಇಲ್ಲಿ ಆರ್ ಇದೆ. ನೆಕ್ಸ್ಟ್ ಇಂಟು ಎಲ್ ಅಂದರೆ ಹತ್ತು. ಇವಾಗ ಮೂರು ಪಾಯಿಂಟ್ ಒಂದು ನಾಲ್ಕು ಮತ್ತು ಆರನ್ನು ಗುಣಿಸಿದಾಗ ನಮಗೆ ಹದಿನೆಂಟು ಪಾಯಿಂಟ್ ಎಂಟು ನಾಲ್ಕು ಬರುತ್ತದೆ. ನೆಕ್ಸ್ಟು ಇಂಟು ಹತ್ತು. ಇವಾಗ ಮತ್ತೆ ಹದಿನೆಂಟು ಪಾಯಿಂಟ್ ಎಂಟು ನಾಲ್ಕನ್ನು ಹತ್ತರಿಂದ ಗುಣಿಸಿದಾಗ ನಮಗೆ ಒಂದು ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಆಗುತ್ತದೆ. ಅಂದರೆ ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಒಂದು ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಟಾರ್ಪಲಿನ ವಿಸ್ತೀರ್ಣ ಈಕ್ವಲ್ ಟು ವಕ್ರ ಮೇಲ್ಮೈ ವಿಸ್ತೀರ್ಣ ಆಗುತ್ತದೆ. ಇಲ್ಲಿ ಟಾರ್ಪಲಿನ ವಿಸ್ತೀರ್ಣ ಏನಾಗುತ್ತಂದರೆ ಉದ್ದ ಇಂಟು ಅಗಲ, ಅಂದರೆ L into B equal to ಈಗಾಗಲೇ ನಾವು ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡು ಹಿಡಿದಿದ್ದೀವಿ. ಎಷ್ಟು ಬಂದಿದೆ? ಒಂದು ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು. ಇವಾಗ ಇಲ್ಲಿ ಎಲ್ಲನ್ನು ನಾವು ಟಾರ್ಪಲಿನ ಉದ್ದವನ್ನು ಕಂಡುಹಿಡಬೇಕು. ಹಾಗಾಗಿ ಎಲ್ ಇಂಟು ಬಿ ಅಂದರೆ ಎಷ್ಟು ಕೊಟ್ಟಿದ್ದಾರೆ? ಮೂರು ಈಕ್ವಲ್ ಟು ಒಂದೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಆಗುತ್ತದೆ. ಇಲ್ಲಿ ಮೂರು ಗುಣಾಕಾರದೇ ಈ ಕಡೆ ಬಂದರೆ ಭಾಗಾಕಾರ ಆಗತ್ತೆ. ಹಾಗಾಗಿ ಎಲ್ ಈಕ್ವಲ್ ಟು ಒಂದು ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಡಿವೈಡೆಡ್ ಬೈ ಮೂರು ಆಗುತ್ತದೆ. ನೆಕ್ಸ್ಟು ಎಲ್ ಈಕ್ವಲ್ ಟು ಈ ಒಂದು ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕನ್ನು ಮೂರರಿಂದ ಭಾಗಿಸಿದಾಗ ನಮಗೆ ಅರವತ್ತೆರಡು ಪಾಯಿಂಟ್ ಎಂಟು ಮೀಟರ್ ಆಗುತ್ತದೆ. ನೆಕ್ಸ್ಟು ಹೆಚ್ಚುವರಿ ಟಾರ್ಪಲಿನ್ ಈಕ್ವಲ್ ಟು ಇಪ್ಪತ್ತು ಸೆಂಟಿಮೀಟರ್ ಅಂತೇಳಿ ಆಲ್ರೆಡಿ ಅವರು ಕೊಟ್ಟಿದ್ದಾರೆ. ಈ ಸೆಂಟಿಮೀಟರನ್ನು ನಾವು ಮೀಟರ್ನಲ್ಲಿ ಕನ್ವರ್ಟ್ ಮಾಡಿದಾಗ ನಮಗೆ ಜೀರೋ ಪಾಯಿಂಟ್ ಎರಡು ಮೀಟರ್ ಆಗುತ್ತದೆ. ಇಲ್ಲಿ ನಾವು ಒಟ್ಟು ಟಾರ್ಪಲಿನ ಉದ್ದ ಈಕ್ವಲ್ ಟು ಆಗಲೇ ಎಷ್ಟು ಬಂದಿದೆ? ಎಲ್ ಈಕ್ವಲ್ ಟು ಅರವತ್ತೆರಡು ಪಾಯಿಂಟ್ ಎಂಟು ಬಂದಿದೆ ಮತ್ತು ಈ ಒಂದು ಹೆಚ್ಚುವರಿ ಟಾರ್ಪಲಿನ ಉದ್ದ ಎಷ್ಟು ಬಂದಿದೆ? ಜೀರೋ ಪಾಯಿಂಟ್ ಎರಡಿದೆ. ಅಂದರೆ ಈ ಎರಡನ್ನ ಕೂಡಿಸಿದಾಗ ನಮಗೆ ಒಟ್ಟು ಟಾರ್ಪಲಿನ ಉದ್ದ ಸಿಗುತ್ತದೆ. ಹಾಗಾಗಿ ಅರವತ್ತೆರಡು ಪಾಯಿಂಟ್ ಎಂಟನ್ನು ಮತ್ತು ಜೀರೋ ಪಾಯಿಂಟ್ ಎರಡನ್ನು ಕೂಡಿಸಿದಾಗ ನಮಗೆ ಅರವತ್ತ್ಮೂರು ಮೀಟರ್ ಆಗುತ್ತದೆ. ಅಂದರೆ ಒಟ್ಟು ಟಾರ್ಪಲಿನ ಉದ್ದ ಈಕ್ವಲ್ ಟು ಅರವತ್ತ್ಮೂರು ಮೀಟರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಆರು. ಒಂದು ಶಂಕುವಿನಾಕಾರದ ಗುಮ್ಮಟದ ಓರೆ ಎತ್ತರ ಮತ್ತು ಪಾದದ ವ್ಯಾಸವು ಕ್ರಮವಾಗಿ ಇಪ್ಪತ್ತೈದು ಮೀಟರ್ ಮತ್ತು ಹದಿನಾಲ್ಕು ಮೀಟರ್ ಆಗಿದೆ. ಪ್ರತಿ ನೂರು ಮೀಟರ್ ಸ್ಕ್ವೇರ್ಗೆ ರೂಪಾಯಿ ಎರಡುನೂರ ಹತ್ತರಂತೆ ಅದರ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ಆಗುವ ವೆಚ್ಚವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಪರಿಹಾರ: ಎಲ್ ಈಕ್ವಲ್ ಟು ಇಪ್ಪತ್ತೈದು ಮೀಟರ್, ಡಿ ಈಕ್ವಲ್ ಟು ಹದಿನಾಲ್ಕು ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಡಿ ಈಕ್ವಲ್ ಟು ಹದಿನಾಲ್ಕು ಮೀಟರ್ ಆದರೆ ಆರ್ ಈಕ್ವಲ್ ಟು ಏಳು ಮೀಟರ್ ಆಗುತ್ತದೆ. ನಿಮಗೆ ಆಲ್ರೆಡಿ ಗೊತ್ತಿದೆ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಏನಿದೆ? ಪೈ ಆರ್ ಎಲ್ ಅಂತೇಳಿದೆ. ಇಲ್ಲಿ ಬೆಲೆಗಳನ್ನು ನಾವು ಆದೇಶಿಸೋಣ. ಇಲ್ಲಿ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಹಾಗಾಗಿ ಇಲ್ಲಿ ನಾವು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂತೇಳಿ ಬಳಸಬೇಕು. ನೆಕ್ಸ್ಟ್ ಇಂಟು ಆರ್ ಅಂದರೆ ಏಳಿದೆ ಏಳಿದೆ. ನೆಕ್ಸ್ಟ್ ಇಂಟು ಎಲ್ ಅಂದರೆ ಇಪ್ಪತ್ತೈದು ಇದೆ. ಇವಾಗ ಇಲ್ಲಿ ಏಳು ಏಳು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಏನು ಉಳಿತು? ಇಪ್ಪತ್ತೆರಡು ಮತ್ತು ಇಪ್ಪತ್ತೈದು ಉಳಿತು. ಹಾಗಾಗಿ ಇಲ್ಲಿ ಇಪ್ಪತ್ತೆರಡು ಇಂಟು ಇಪ್ಪತ್ತೈದು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇಪ್ಪತ್ತೆರಡು ಮತ್ತು ಇಪ್ಪತ್ತೈದನ್ನು ಗುಣಿಸಿದಾಗ ನಮಗೆ ಐದುನೂರ ಐವತ್ತು ಬರುತ್ತದೆ. ಅಂದರೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಐದುನೂರ ಐವತ್ತು ಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರತಿ ನೂರು ಮೀಟರ್ ಸ್ಕ್ವೇರ್ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ರೂಪಾಯಿ ಎರಡುನೂರ ಹತ್ತು ಆದಾಗ ಐದುನೂರ ಐವತ್ತು ಮೀಟರ್ ಸ್ಕ್ವೇರ್ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ಎಷ್ಟಾಕತ್ತಂದರೆ ಈಕ್ವಲ್ ಟು ಐದುನೂರ ಐವತ್ತು ಡಿವೈಡೆಡ್ ಬೈ ನೂರು ಇಂಟು ಎರಡುನೂರ ಹತ್ತು ಆಗುತ್ತದೆ. ಇಲ್ಲಿ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ನೆಕ್ಸ್ಟು ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ಇಲ್ಲಿ ಏನು ಉಳಿತಂದರೆ ಐವತ್ತೈದು ಇಂಟು ಇಪ್ಪತ್ತೊಂದು ಉಳಿಯುತ್ತದೆ. ಈ ಐವತ್ತೈದು ಮತ್ತು ಇಪ್ಪತ್ತೊಂದನ್ನು ಗುಣಿಸಿದಾಗ ನಮಗೆ ಒಂದು ಸಾವಿರದ ಒಂದು ನೂರ ಐವತ್ತೈದು ರೂಪಾಯಿಗಳು ಆಗುತ್ತವೆ. ಅಂದರೆ ಗುಮ್ಮಟದ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ಆಗುವ ವೆಚ್ಚ ಒಂದು ಸಾವಿರದ ಒಂದು ನೂರ ಐವತ್ತೈದು ರೂಪಾಯಿಗಳು ಆಗುತ್ತದೆ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಏಳು, ಒಬ್ಬ ವಿದೂಷಕನ ಟೋಪಿಯು ನೇರ ವೃತ್ತಾಕಾರದ ಶಂಕುವಿನ ಆಕಾರದಲ್ಲಿ ಇದೆ. ಅದರ ಪಾದದ ತ್ರಿಜ್ಯ ಏಳು ಸೆಂಟಿಮೀಟರ್ ಮತ್ತು ಎತ್ತರವು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದರೆ ಅಂತಹ ಹತ್ತು ಟೋಪಿಯನ್ನು ತಯಾರಿಸಲು ಬೇಕಾದ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಮೊದಲು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಆರ್ ಈಕ್ವಲ್ ಟು ಏಳು ಸೆಂಟಿಮೀಟರ್ ಇದೆ ಮತ್ತು ಎಚ್ ಈಕ್ವಲ್ ಟು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ. ಇವಾಗ ಓರೆ ಎತ್ತರ ಎಲ್ಲನ್ನು ಕಂಡುಹಿಡಿಯೋಣ. ಸೂತ್ರ ಏನಿದೆ? L equal to square root of H square plus R square. ಇವಾಗ ಇದರಲ್ಲಿ ಬೆಲೆಗಳನ್ನು ತುಂಬೋಣ. ಇಲ್ಲಿ equal to square root of H ಅಂದರೆ ಇಪ್ಪತ್ನಾಲ್ಕು ಇದೆ, ಇಪ್ಪತ್ನಾಲ್ಕು ಸ್ಕ್ವೇರ್ ಆಯಿತು, ಪ್ಲಸ್ ಆರ್ ಅಂದರೆ ಏಳು ಇದೆ, ಏಳು ಸ್ಕ್ವೇರ್ ಆಗುತ್ತದೆ. ಇವಾಗ equal to square root of ಇಪ್ಪತ್ನಾಲ್ಕು ಸ್ಕ್ವೇರ್ ಅಂದರೆ ಐದುನೂರ ಎಪ್ಪತ್ತಾರು ಪ್ಲಸ್ ಏಳು ಸ್ಕ್ವೇರ್ ಅಂದರೆ ನಲವತ್ತೊಂಬತ್ತು. Next equal to square root of ಐದುನೂರ ಎಪ್ಪತ್ತಾರು ಪ್ಲಸ್ ನಲವತ್ತೊಂಬತ್ತು ಅಂದರೆ ಆರುನೂರ ಇಪ್ಪತ್ತೈದು ಆಗುತ್ತದೆ. ಈ ಆರುನೂರ ಇಪ್ಪತ್ತೈದರ ವರ್ಗಮೂಲ ಏನಾಗುತ್ತೆ? ಇಪ್ಪತ್ತೈದು ಆಗುತ್ತದೆ. ಹಾಗಾಗಿ ಓರೆ ಎತ್ತರ ಎಲ್ ಈಕ್ವಲ್ ಟು ಇಪ್ಪತ್ತೈದು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ equal to pi R L. ಈ ಸೂತ್ರ ನಿಮಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ. ಇವಾಗ ಇದರಲ್ಲಿ ಬೆಲೆಯನ್ನು ಆದೇಶಿಸೋಣ. ಇಲ್ಲಿ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಹಾಗಾಗಿ ಇಲ್ಲಿ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂತೇಳಿ ಬಳಸೋಣ. ಇಂಟು ಆರ್ ಅಂದರೆ ಎಷ್ಟಿದೆ? ಏಳಿದೆ. ಇಂಟು ಎಲ್ ಅಂದರೆ ಈಗಾಗಲೇ ಕಂಡು ಹಿಡ್ಕೊಂಡಿವಿ ಎಷ್ಟಿದೆ? ಇಪ್ಪತ್ತೈದಿದೆ. ನೆಕ್ಸ್ಟ್ ಇಲ್ಲಿ ಈ ಏಳು ಈ ಏಳು ಕ್ಯಾನ್ಸಲ್ ಆಯಿತು. ಇಲ್ಲಿ ಇಪ್ಪತ್ತೆರಡು ಇಂಟು ಇಪ್ಪತ್ತೇಳು ಉಳಿಯುತ್ತದೆ. ಇವಾಗ ಇಪ್ಪತ್ತೆರಡು ಇಂಟು ಇಪ್ಪತ್ತೈದು ಮಾಡಿದಾಗ ನಮಗೆ ಐದುನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಅಂದರೆ ಇದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಆಗುತ್ತದೆ. ನೆಕ್ಸ್ಟು ಒಂದು ಟೋಪಿಯ ವಿಸ್ತೀರ್ಣ ಈಕ್ವಲ್ ಟು ಐದುನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಹತ್ತು ಟೋಪಿಯ ವಿಸ್ತೀರ್ಣ ಈಕ್ವಲ್ ಟು ಎಷ್ಟಾಗತ್ತಂದರೆ ನಾವು ಹತ್ತರಿಂದ ಇದಕ್ಕೆ ಗುಣಾಕಾರ ಮಾಡಬೇಕು. ಹಾಗಾಗಿ ಐದುನೂರ ಹತ್ತು ಇಂಟು ಹತ್ತು ಅಂದರೆ ಈಕ್ವಲ್ ಟು ಐದು ಸಾವಿರದ ಐದುನೂರು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಆದ್ದರಿಂದ ಹತ್ತು ಟೋಪಿಯನ್ನು ತಯಾರಿಸಲು ಬೇಕಾದ ಹಾಳೆಯ ವಿಸ್ತೀರ್ಣ ಐದು ಸಾವಿರದ ಐದುನೂರು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಂಟು, ಮರುಬಳಕೆ ಮಾಡಿದ ಕಾರ್ಡ್ಬೋರ್ಡ್ನಿಂದ ತಯಾರಿಸಿದ ಐವತ್ತು ಟೊಳ್ಳಾದ ಶಂಕುಗಳನ್ನು ಉಪಯೋಗಿಸಿಕೊಂಡು ಬಸ್ ನಿಲ್ದಾಣವನ್ನು ರಸ್ತೆಯ ಉಳಿದ ಭಾಗದಿಂದ ಪ್ರತ್ಯೇಕಿಸಿದೆ. ಪ್ರತಿ ಶಂಕುವಿನ ಪಾದದ ವ್ಯಾಸ ನಲವತ್ತು ಸೆಂಟಿಮೀಟರ್ ಮತ್ತು ಎತ್ತರ ಒಂದು ಮೀಟರ್ ಇದೆ. ಅದರ ಹೊರಭಾಗಕ್ಕೆ ಬಣ್ಣ ಬಳಿಯಬೇಕಾಗಿದೆ. ಪ್ರತಿ ಒಂದು ಮೀಟರ್ ಸ್ಕ್ವೇರ್ಗೆ ರೂಪಾಯಿ ಹನ್ನೆರಡು ವೆಚ್ಚವಾದರೆ ಈ ಎಲ್ಲ ಶಂಕುಗಳಿಗೆ ಬಣ್ಣ ಬಳಿಯಲು ತಗಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಪೈ ಈಕ್ವಲ್ ಟು ಮೂರು ಪಾಯಿಂಟ್ ಒಂದು ನಾಲ್ಕು ಮತ್ತು ಸ್ಕ್ವೇರ್ ರೂಟ್ ಆಫ್ ಒಂದು ಪಾಯಿಂಟ್ ಜೀರೋ ನಾಲ್ಕು ಈಕ್ವಲ್ ಟು ಒಂದು ಪಾಯಿಂಟ್ ಜೀರೋ ಎರಡು ಎಂದು ಉಪಯೋಗಿಸಿ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ.
ಇಲ್ಲಿ ನಾನು ಮೊದಲು ಪ್ರಶ್ನೆಯಲ್ಲಿ ಕೊಟ್ಟಂಥ ಅಂಶಗಳನ್ನು ಬರೆದುಕೊಂಡಿದ್ದೇನೆ. ವ್ಯಾಸ ಡಿ ಈಕ್ವಲ್ ಟು ನಲವತ್ತು ಸೆಂಟಿಮೀಟರ್. ಈ ಸೆಂಟಿಮೀಟರನ್ನು ಮೀಟರ್ನಲ್ಲಿ ಕನ್ವರ್ಟ್ ಮಾಡಿದಾಗ ಜೀರೋ ಪಾಯಿಂಟ್ ನಾಲ್ಕು ಮೀಟರ್ ಆಗುತ್ತದೆ. ಅದರಿಂದ ಎಚ್ ಆರ್ ಈಕ್ವಲ್ ಟು ಏನಾಗುತ್ತೆ ಅಂದರೆ ಜೀರೋ ಪಾಯಿಂಟ್ ಎರಡು ಮೀಟರ್ ಆಗುತ್ತದೆ. ಅದೇ ರೀತಿ ಎಚ್ ಈಕ್ವಲ್ ಟು ಒಂದು ಮೀಟರ್ ಕೊಟ್ಟಿದ್ದಾರೆ. ಇವಾಗ ನಾವು ಓರೆ ಎತ್ತರ ಎಲ್ಲನ್ನು ಕಂಡುಹಿಡಿಬೇಕು. ಸೂತ್ರ ಗೊತ್ತಿದೆ, L equal to square root of R square plus H square. ಇವತ್ತರ ಬೆಲೆಗಳನ್ನು ಆದೇಶಿಸೋಣ. Equal to square root of R square ಅಂದರೆ ಜೀರೋ ಪಾಯಿಂಟ್ ಟು ಇದೆ, ಹಾಗಾಗಿ zero point two whole square plus H ಅಂದರೆ ಒಂದಿದೆ, ಹಾಗಾಗಿ ಒಂದು ಸ್ಕ್ವೇರ್ ಆಗುತ್ತೆ. Equal to square root of zero point two whole square ಅಂದರೆ ಜೀರೋ ಪಾಯಿಂಟ್ ಜೀರೋ ಫೋರ್ ಆಗುತ್ತೆ. ನೆಕ್ಸ್ಟ್ ಪ್ಲಸ್ ಒಂದು. Next equal to square root of ಇವೆರಡನ್ನು ಕೂಡಿಸಿದಾಗ ನಮಗೆ ಒಂದು ಪಾಯಿಂಟ್ ಜೀರೋ ನಾಲ್ಕು ಬರುತ್ತದೆ. ಅಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಸ್ಕ್ವೇರ್ ರೂಟ್ ಆಫ್ ಒಂದು ಪಾಯಿಂಟ್ ಜೀರೋ ನಾಲ್ಕು ಅಂದರೆ ಒಂದು ಪಾಯಿಂಟ್ ಜೀರೋ ಎರಡು ಅಂತೇಳಿ ಕೊಟ್ಟಿದ್ದಾರೆ. ಅದನ್ನ ಬಳಸೋಣ. ಇವಾಗ ಎಲ್ ಈಕ್ವಲ್ ಟು ಒಂದು ಪಾಯಿಂಟ್ ಜೀರೋ ಎರಡು ಮೀಟರ್ ಆಗುತ್ತದೆ. ನೆಕ್ಸ್ಟು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಆಲ್ರೆಡಿ ಗೊತ್ತಿದೆ, ಪೈ ಆರ್ ಎಲ್ ಅಂತೇಳಿ. ಇವಾಗ ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಪೈ ಬೆಲೆ ಅಂದರೆ ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ಬಳಸಂತ ಇದ್ದಾರೆ, ಹಾಗಾಗಿ ಮೂರು ಪಾಯಿಂಟ್ ಒಂದು ನಾಲ್ಕು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಆರ್ ಅಂದರೆ ಜೀರೋ ಪಾಯಿಂಟ್ ಎರಡು ಇಂಟು ಎಲ್ ಅಂದರೆ ಒಂದು ಪಾಯಿಂಟ್ ಜೀರೋ ಎರಡು. ಇವಾಗ ಈ ಮೂರು ಸಂಖ್ಯೆಗಳನ್ನ ಗುಣಿಸಿದಾಗ ನಮಗೆ ಜೀರೋ ಪಾಯಿಂಟ್ ಆರು ನಾಲ್ಕು ಜೀರೋ ಐದು ಆರು ಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಐವತ್ತು ಟೊಳ್ಳಾದ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಅಂದರೆ ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಜೀರೋ ಪಾಯಿಂಟ್ ಜೀರೋ ನಾಲ್ಕು ಜೀರೋ ಐದು ಆದರೆ ಅದೇ ರೀತಿ ಐವತ್ತು ಟೊಳ್ಳಾದ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ, ಇದಕ್ಕೆ ನಾವು ಇಂಟು ಐವತ್ತು ಮಾಡಬೇಕು. ಅಂದರೆ ಐವತ್ತು ಇಂಟು ಜೀರೋ ಪಾಯಿಂಟ್ ಆರು ನಾಲ್ಕು ಜೀರೋ ಐದು ಆರು ಆಗುತ್ತದೆ. ಇವಾಗ ಎರಡನ್ನು ಗುಣಿಸಿದಾಗ ನಮಗೆ ಮೂವತ್ತೆರಡು ಪಾಯಿಂಟ್ ಜೀರೋ ಎರಡು ಎಂಟು ಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರತಿ ಒಂದು ಮೀಟರ್ ಸ್ಕ್ವೇರ್ಗೆ ಹನ್ನೆರಡು ರೂಪಾಯಿ ವೆಚ್ಚವಾಗುತ್ತದೆ. ಹಾಗಿದ್ದರೆ ಮೂವತ್ತೆರಡು ಪಾಯಿಂಟ್ ಜೀರೋ ಎರಡು ಎಂಟು ಮೀಟರ್ಗೆ ಎಷ್ಟು ಖರ್ಚಾಗತ್ತೆ ಅಂದರೆ ನಾವು ಇದಕ್ಕೆ ಗುಣಾಕಾರ ಹನ್ನೆರಡನ್ನು ಮಾಡಬೇಕು. ಅಂದರೆ ಮೂವತ್ತೆರಡು ಪಾಯಿಂಟ್ ಜೀರೋ ಎರಡು ಇಂಟು ಹನ್ನೆರಡು ಅಂದರೆ ಮೂರುನೂರ ಎಂಬತ್ನಾಲ್ಕು ಪಾಯಿಂಟ್ ಮೂರು ನಾಲ್ಕು ರೂಪಾಯಿ ಆಗುತ್ತದೆ. ಆದ್ದರಿಂದ ಎಲ್ಲ ಶಂಕುಗಳಿಗೆ ಬಣ್ಣ ಬಳಿಯಲು ತಗಲುವ ವೆಚ್ಚ ಮೂರುನೂರ ಎಂಬತ್ನಾಲ್ಕು ಪಾಯಿಂಟ್ ಮೂರು ನಾಲ್ಕು ರೂಪಾಯಿಗಳು ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಎಂಟು ಮುಕ್ತಾಯವಾಯಿತು. ಅಂದರೆ ಅಧ್ಯಾಯ ಹನ್ನೊಂದು ಪಾಯಿಂಟ್ ಒಂದು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.